ವೀರಭದ್ರೇಶ್ವರನ ರಥಕ್ಕೆ ಸಿಲುಕಿ ಇಬ್ಬರ ದುರ್ಮರಣ. ಶನಿವಾರ ನಡೆದ ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಭಕ್ತಸ್ತೋಮ. ಗದಗ ಜಿಲ್ಲೆ rona ತಾಲೂಕು ಪಟ್ಟಣದಲ್ಲಿ ವೀರಭದ್ರೇಶ್ವರ ರಥೋತ್ಸವದ ವೇಳೆ ರಥದ ಗಾಲಿಗೆ ಸಿಲುಕಿ ಇಬ್ಬರು ಭಕ್ತರು ಸಾವಿಗೀಡಾಗಿ ಓರ್ವ ಗಾಯಗೊಂಡ ದುರ್ಘಟನೆ rona ಪಟ್ಟಣದಲ್ಲಿ ಜರುಗಿದೆ. ವೀರಭದ್ರೇಶ್ವರ ರಥೋತ್ಸವ ಭಾರಿ ಜನಸ್ತೋಮ. ಒಮ್ಮೆಲೆ ರಥ ಎಳೆದಿದ್ರಿಂದ ದುರ್ಘಟನೆ, ಆಡಳಿತದ ನಿರ್ಲಕ್ಷ್ಯ ಕಾರಣ ಎಂದು ಅಲ್ಲಿನ ಜನ ಕಿವಿ ಮಾತು ಕೇಳಿ ಬರ್ತಾ ಇದೆ. rona ಪಟ್ಟಣದ ಮಲ್ಲಪ್ಪ ಲಿಂಗನಗೌಡರು ಹಾಗೂ ಮತ್ತೋರ್ವ ವ್ಯಕ್ತಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನೋರ್ವ ವ್ಯಕ್ತಿ ಪಕ್ಕದ ಹಳ್ಳಿಯ ಬಸಲಾಪುರ ಗ್ರಾಮದ ಗೋಡಚಪ್ಪ ತಂದೆ ರಾಮಣ್ಣ ಬಾರಿಕೆರ ಮೃತಪಟ್ಟಿದ್ದಾರೆ. ರಥೋತ್ಸವ ವೇಳೆಯಲ್ಲಿ ರಥ ಎಳೆಯುವ ಸಂದರ್ಭದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ರಥಕ್ಕೆ ಎಸೆಯುವ ಬಾಳೆಹಣ್ಣು ಹಾಗೂ ಉತ್ತತ್ತಿ ಆಯ್ದುಕೊಳ್ಳುವ ಸಂದರ್ಭದಲ್ಲಿ ನೂಕುನುಗ್ಗಲು ಉಂಟಾಗಿ ರಥದ ಗಾಲಿಗೆ ಸಿಲುಕಿದ್ದಾರೆ. ಘಟನೆಯಲ್ಲಿ ಸಾವಿಗೀಡಾದ ಇಬ್ಬರು ಪೈಕಿ ಓರ್ವನ ಮುಖದ ಮೇಲೆ ಹಾಗೂ ಮತ್ತೋರ್ವನ ಮರ್ಮಾಂಗದ ಮೇಲೆ ರಥದ ಗಾಲಿ ಹರಿದು ಇಬ್ಬರು ಭಕ್ತರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನೋರ್ವ ಮೃತನ ಗುರುತು ಪತ್ತೆಗಾಗಿ ಪೊಲೀಸರು ಮುಂದಾಗಿದ್ದಾರೆ. rona ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದುರ್ಘಟನೆ ಸಂಭವಿಸಿದೆ.